enantheeri?
ಕಾಶ್ಮೀರದ ಶ್ರೀನಗರದ ಶ್ರೀ ಶಂಕರಾಚಾರ್ಯ ದೇವಾಲಯ. ಸನಾತನ ಧರ್ಮದ ಅನುಯಾಯಿಗಳು ತಮ್ಮ ದೈನಂದಿನ ಪೂಜಾ ವಿಧಿವಿಧಾನಗಳಲ್ಲಿ ನಮಸ್ತೇಸ್ತು ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಎಂದು ಶಾರದಾದೇವಿಯನ್ನು ಸ್ತುತಿಸಿದರೆ, ಎಲ್ಲರಿಗೂ ತಿಳಿದಿರುವಂತೆ ಆದಿಗುರು ಶ್ರೀ ಶಂಕರಾಚಾರ್ಯರು ಅಲ್ಲಿದ್ದ ಸರ್ವಜ್ಞ ಪೀಠದ ದಕ್ಷಿಣ ಬಾಗಿಲಿನಿಂದ ಪ್ರವೇಶಿಸಿ ಅಲ್ಲಿದ್ದ ಎಲ್ಲ ಪಂಡಿತರನ್ನು ಸೋಲಿಸಿ ಅಧಿಕಾರಯುತವಾಗಿ ಸರ್ವಜ್ಞ ಪೀಠವನ್ನು ಅಲಂಕರಿಸಿದರು. ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ತಮ್ಮ ಕೆಲಸ ಬಹಳಷ್ಟು ಇದೆ ಎಂದು ಅಲ್ಲಿಂದ ಮುಂದೆ ಬರುವ ಸಂದರ್ಭದಲ್ಲಿ ಇಂದಿನ ಕಾಶ್ಮೀರದ ರಾಜಧಾನಿಯಾದ ಶ್ರೀನಗರದ ಅತ್ಯಂತ ಎತ್ತರದ ಬೆಟ್ಟದ ಪ್ರದೇಶದಲ್ಲಿ ಕೆಲಕಾಲ ತಪಸ್ಸು ಮಾಡಿದ ಸ್ಥಳವೇ ಇಂದು ಶ್ರೀ ಶಂಕರಾಚಾರ್ಯ ದೇವಾಲಯ ಎಂದು ಪ್ರಸಿದ್ಧವಾಗಿದ್ದು, ಈ ಶಿವರಾತ್ರಿಯ ಪುಣ್ಯ ಸಮಯದಲ್ಲಿ ಅಲ್ಲಿನ ಸ್ಥಳ ಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪ್ರಸ್ತುತ ಕಾಶ್ಮೀರಿ ಪಂಡಿತರು ಅಲ್ಲಿನ ಮುಸಲ್ಮಾನರ ದಾಳಿಕೋರರ ಪದೇ ಪದೇ ದಾಳಿಯನ್ನು ತಡೆಯಲಾರದೆ ಭಾರತದ ವಿವಿಧ ಭಾಗಗಳಲ್ಲಿ ಹಂಚಿ ಹೋಗಿದ್ದರೂ ಇಂದಿಗೂ ಸಹ ಶ್ರೀನಗರದ ಜಬರ್ಬಾನ್ ಶ್ರೇಣಿಯ ಬೆಟ್ಟದ ಮೇಲಿರುವ ಜ್ಯೋತೇಶ್ವರ ಅಥವಾ ಜ್ಯೇಷ್ಠೇಶ್ವರ ಲಿಂಗವಿರುವ ಎಲ್ಲರಿಂದಲೂ ಶ್ರೀ ಶಂಕರಾಚಾರ್ಯ ಎಂಬ ಹಿಂದೂ ದೇವಾಲಯ ಸುಸ್ಥಿತಿಯಲ್ಲಿದ್ದು ಪ್ರತಿನಿತ್ಯವೂ ಪೂಜೆ ಪುನಸ್ಕಾರಗಳು ನಡೆಯುತ್ತಿರುವುದು ನಿಜಕ್ಕೂ ಅಚ್ಚರಿಯ ಸಂಗತಿಯಾಗಿದೆ. ಈ ದೇವಾಲಯವು ಕಣಿವೆಯ ತಳದಿಂದ ಸುಮಾರು 1000 ಅಡಿ ಎತ್ತರದಲ್ಲಿದ್ದು ಭಾರತದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದ್ದು, ಈ ದೇವಾಲಯವು ಶ್ರೀನಗರದ ಹೃದಯ ಭಾಗದಲ್ಲಿರುವ ಗೋಪಾದ್ರಿ ಎಂಬ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಈ ದೇವಾಲಯವು ಸರಿಸುಮಾರು ಕ್ರಿಸ್ತಪೂರ್ವ 200 ಅಷ್ಟು ಹಿಂದಿನದ್ದು ಎಂದು ನಂಬಲಾಗಿದ್ದು, ಪ್ರಸ್ತುತ ದೇವಾಲಯವನ್ನು ಮೂಲತಃ ಬೌದ್ಧ ಧರ್ಮದ ಅನುಯಾಯಿಯಾದ ಅಶೋಕ ಚಕ್ರವರ್ತಿಯ ಮಗ ಜಲಕನು ಕಟ್ಟಿಸಿದನೆಂದು ಹೇಳಲಾಗುತ್ತಿರುವುದರಿಂದ ಬೌದ್ಧರು ಈ ದೇವಾಲಯವನ್ನು ಪಾಸ್-ಪಹಾರ್ ಎಂದು ಸಹ ಕರೆಯುತ್ತಾರೆ. ಕಾಶ್ಮೀರವನ್ನು ಆಕ್ರಮಿಸಿಕೊಂಡ ಸುಲ್ತಾನ್ ಸಿಕಂದರ್ ಈ ದೇವಾಲಯದಲ್ಲಿದ್ದ ಮೂಲ ಶಿವಲಿಂಗ ಮತ್ತಿತರ ದೇವರ ವಿಗ್ರಹಗಳನ್ನು ನಾಶಪಡಿಸಿದರೆ, ನಂತರ ಈ ದೇವಾಲಯವನ್ನು ನಾಶಪಡಿಸಿದ ಅಪಕೀರ್ತಿ ಮೊಘಲ್ ಚಕ್ರವರ್ತಿ ಜಹಾಂಗೀರನಿಗೂ ಸಲ್ಲುತ್ತದೆ. ಹೀಗೆ ಪದೇ ಪದೇ ದಾಳಿಗಳು ಮತ್ತು ನೈಸರ್ಗಿಕ ವಿಪತ್ತುಗಳಿಂದ ದೇವಾಲಯವು ಶಿಥಿಲಾವಸ್ಥೆಗೆ ತಲುಪಿದಾಗ ಕಾಲಕಾಲಕ್ಕೆ ಸ್ಥಳೀಯ ಹಿಂದೂ ರಾಜರುಗಳು ಮತ್ತು ಭಾರತದ ವಿವಿಧ ಪ್ರಾಂತ್ಯದ ರಾಜರುಗಳು ಈ ದೇವಾಲಯವನ್ನು ಪುನರುಜ್ಜೀವನಗೊಳಿಸಿದರು.
ಕ್ರಿಸ್ತಶಕ 1ನೇ ಶತಮಾನದಲ್ಲಿ ದೊರೆ ಗೋಪಭಟ್ಟನು ಈ ದೇವಾಲಯವನ್ನು ಪುನರ್ನಿರ್ಮಿಸಿ ನವೀಕರಿಸಿ ಈ ದೇವಾಲಯವನ್ನು ಜ್ಯೇಷ್ಠೇಶ್ವರನಿಗೆ ಅರ್ಪಿಸಿದರೆ, ರಾಜ ಗೋಪಾದಿತ್ಯ ಮತ್ತು ರಾಜ ಲಲಿತಾದಿತ್ಯ ನಂತರದ ನವೀಕರಣಗಳನ್ನು ಮಾಡಿಸಿದ್ದಾರೆ. ನಂತರ ಕಾಶ್ಮೀರವನ್ನು ಆಳಿದ ಡೋಗ್ರಾ ರಾಜವಂಶದ ಗುಲಾಬ್ ಸಿಂಗ್ ಅದರ ಆವರಣದಲ್ಲಿ ದುರ್ಗಾನಾಗ್ ದೇವಾಲಯವನ್ನು ನವೀಕರಿಸಿದರೆ, ಕೊಡುಗೈದಾನಿಗಳು ಎಂದೇ ಪ್ರಸಿದ್ಧರಾಗಿರುವ ನಮ್ಮ ಮೈಸೂರಿನ ಮಹಾರಾಜರು 1925ರಲ್ಲಿ ಇಲ್ಲಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ದೇವಾಲಯಕ್ಕೆ ಅವಶ್ಯಕವಾಗಿದ್ದ ವಿದ್ಯುತ್ ಉಪಕರಣಗಳನ್ನು ಅಳವಡಿಸಿದ್ದಲ್ಲದೆ, ಭಕ್ತಾದಿಗಳು ಕತ್ತಲಿನಲ್ಲಿಯೂ ದೇವಾಲಯಕ್ಕೆ ಸುಲಭವಾಗಿ ಬರುವಂತಾಗಲು ದೇವಾಲಯದ ಸುತ್ತಮುತ್ತಲು ವಿದ್ಯುತ್ ಹುಡುಕಾಟದ ದೀಪಗಳನ್ನು ಅರ್ಥಾತ್ ಸರ್ಚ್ ಲೈಟ್ಗಳನ್ನು ಸ್ಥಾಪಿಸಿದ್ದಲ್ಲದೆ, ಅದಕ್ಕೆ ತಗುಲುವ ವಿದ್ಯುತ್ ವೆಚ್ಚವನ್ನು ಭರಿಸುವ ಸಲುವಾಗಿ ವಿಶೇಷವಾದ ದತ್ತಿಯನ್ನು ಇಟ್ಟಿದ್ದು ಗಮನಾರ್ಹವಾಗಿದೆ. ನಂತರ 1961ರಲ್ಲಿ ದ್ವಾರಕಾಪೀಠದ ಶ್ರೀ ಶಂಕರಾಚಾರ್ಯರು ಇಲ್ಲಿ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನು ಸ್ಥಾಪಿಸಿದರು ಎನ್ನಲಾಗಿದೆ. ಕಲ್ಹಣರು ಬರೆದಿರುವ ಐತಿಹಾಸಿಕ ಉಲ್ಲೇಖವೊಂದರಲ್ಲಿ ಈ ಪರ್ವತವನ್ನು ಗೋಪಾದ್ರಿ ಅಥವಾ ಗೋಪಬೆಟ್ಟ ಎಂದಿದ್ದಾರಲ್ಲದೆ, ಅಂದಿನ ಈ ಪ್ರದೇಶದ ರಾಜ ಗೋಪಾದಿತ್ಯನು ಆ ಬೆಟ್ಟದ ತುತ್ತ ತುದಿಯಲ್ಲಿ ಭವ್ಯವಾದ ಶಿವ ಮಂದಿರವೊಂದನ್ನು ಕಟ್ಟಿಸಿ ಅದಕ್ಕೆ ಜ್ಯೇಷ್ಠೇಶ್ವರ ಎಂದು ಕರೆದಿದ್ದಲ್ಲದೆ, ಆ ಬೆಟ್ಟದ ತಪ್ಪಲಿರುವ ಭೂಮಿಯನ್ನು ಸ್ಥಳೀಯ ಪಂಡಿತರಿಗೆ ಅರ್ಥಾತ್ ಬ್ರಾಹ್ಮಣರಿಗೆ ಭೂದಾನದ ರೀತಿಯಲ್ಲಿ ನೀಡಿದ ಪರಿಣಾಮ ಅದೊಂದು ಅಗ್ರಹಾರವಾಗಿ ಮಾರ್ಪಟ್ಟು ಗೋಪ ಅಗ್ರಹಾರಗಳು ಎಂದು ಪ್ರಖ್ಯಾತವಾಗಿತ್ತು. ಇದಕ್ಕೆ ಪೂರಕ ಎನ್ನುವಂತೆ ಪ್ರಸ್ತುತವಾಗಿ ಈ ಬೆಟ್ಟದ ತಪ್ಪಲಿರುವ ಪ್ರದೇಶವನ್ನು ಇಂದಿಗೂ ಗುಪ್ತರ್ ಎಂದೇ ಕರೆಯಲಾಗುತ್ತದೆ. ಅದರ ಪಕ್ಕದಲ್ಲೇ ಇದ್ದ ಡಾಲ್ಗೇಟ್ ಎಂಬ ಹಳ್ಳಿಯಲ್ಲಿ ಉಳಿದ ಪಂಡಿತರು ನೆಲೆಸಿದ್ದರು ಎಂದು ನಮೂದಿಸಲಾಗಿದ್ದು, ಆ ಪ್ರದೇಶವೇ ಇಂದಿನ ಡಾಲ್ ಲೇಕ್ ಎಂಬುದಾಗಿದೆ ಎನ್ನಲಾಗುತ್ತದೆ. ಆಶ್ಚರ್ಯ ಸಂಗತಿ ಎಂದರೆ, ಈ ದೇವಾಲಯವು ಕೇವಲ ಹಿಂದೂಗಳು ಮತ್ತು ಬೌದ್ಧರಿಗಷ್ಟೇ ಸೀಮಿತವಾಗಿರದೆ ಇಲ್ಲಿನ ದೇವಾಲಯದಲ್ಲಿ ವಿವಿಧ ರೀತಿಯ ಪರ್ಷಿಯನ್ ಶಿಲ್ಪಕಲೆಗಳು ಕಂಡುಬಂದ ಕಾರಣ ಈ ದೇವಾಲಯವನ್ನು ಯಹೂದಿಗಳು ಮತ್ತು ಪರ್ಷಿಯನ್ ಸಮುದಾಯದವರು ಬಾಗ್ ಇ ಸುಲೈಮಾನ್ ಎಂದು ಕರೆದರೆ, ಈ ದೇವಾಲಯಕ್ಕೆ ಏಸು ಕ್ರಿಸ್ತ ಸಹ ಭೇಟಿಯಾಗಿದ್ದನು ಎಂದು ಕ್ರಿಶ್ಚಿಯನ್ನರು ನಂಬಲು ಪೂರಕವಾಗುವಂತೆ ದೇವಾಲಯದ ಗರ್ಭಗುಡಿಗೆ ಹೋಗುವ ಮೆಟ್ಟಿಲುಗಳ ಮೇಲೆ ಈ ಕಥೆಯನ್ನು ಉಲ್ಲೇಖಿಸಲಾಗಿರುವ ಕಾರಣ ಈ ದೇವಾಲಯವು ದೇವನೊಬ್ಬ ನಾಮ ಹಲವು ಎನ್ನುವುದಕ್ಕೆ ಜ್ವಲಂತ ಉದಾಹರಣೆಯಾಗಿದೆ ಎಂದರೂ ತಪ್ಪಾಗದು. ಕನ್ನಡಿಗರು, ಅದರಲ್ಲೂ ಮೈಸೂರಿಗರು ಶ್ರೀನಗರಕ್ಕೆ ಭೇಟಿ ನೀಡಿದಾಗ ಇಡೀ ನಗರದ ಎಲ್ಲ ಭಾಗಗಳಿಂದಲೂ ಕಾಣುವ ಈ ಶಂಕರಾಚಾರ್ಯ ದೇವಾಲಯವನ್ನು ನೋಡುತ್ತಿದ್ದಂತೆಯೇ ಅವರಿಗೆ ಮೈಸೂರಿನ ಚಾಮುಂಡಿ ಬೆಟ್ಟದ ನೆನಪಾಗುತ್ತದೆ ಎಂದರೂ ತಪ್ಪಾಗದು. ಸದ್ಯಕ್ಕೆ ಇಡೀ ಬೆಟ್ಟವು CRPF ಅವರ ವಶದಲ್ಲಿದ್ದು, ಬೆಳಗ್ಗೆ 8ರಿಂದ ಸಂಜೆ 4:30ರವರೆಗೆ ಮಾತ್ರವೇ ಸಾರ್ವಜನಿಕರಿಗೆ ದೇವಾಲಯಕ್ಕೆ ಮುಕ್ತ ಪ್ರವೇಶವಿದೆ. ಒಂದು ಕಡೆಯಲ್ಲಿ ಝೀಲಂ ನದಿ ಮತ್ತು ಮತ್ತೊಂದು ಬದಿಯಲ್ಲಿ ವಿಶ್ವವಿಖ್ಯಾತ ಡಾಲ್ ಸರೋವರದ ಮಧ್ಯದಲ್ಲಿ ಇರುವ ಈ ಬೆಟ್ಟದ ತಪ್ಪಲಿನವರೆಗೂ ವಾಹನದ ಮೂಲಕ ಹೋಗುವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತೆ ಭಾಸವಾಗುತ್ತದೆ. ಬೆಟ್ಟದ ತಪ್ಪಲಿನಲ್ಲಿ CRPF ಸಿಬ್ಬಂದಿಗಳ ಕೂಲಂಕುಷ ತನಿಖೆ ನಡೆದ ನಂತರ ಸುಮಾರು 250ರಿಂದ 300 ಮೆಟ್ಟಿಲುಗಳನ್ನು ಹತ್ತಿ ದೇವಾಲಯದ ಕಮಾನಿಗೆ ಕಟ್ಟಿರುವ ಗಂಟೆಗಳನ್ನು ಒಮ್ಮೆ ಬಾರಿಸಿ ಅದರ ಘಂಟಾನಾದ ಗುಯ್ ಗುಟ್ಟುವ ಶಬ್ದದೊಂದಿಗೆ ದೇವಾಲಯದ ಆವರಣ ತಲುಪಿ ಒಮ್ಮೆ ಸುತ್ತಲೂ ಕಣ್ಣು ಹಾಯಿಸುತ್ತಿದ್ದಂತೆಯೇ ಇಡೀ ಶ್ರೀನಗರದ ಡಾಲ್ ಸರೋವರ, ಜೀಲಂ ನದಿ ಮತ್ತು ಹರಿಪರ್ವತ್ದಂತಹ ಪ್ರಮುಖ ಹೆಗ್ಗುರುತುಗಳ ವಿಹಂಗಮ ನೋಟ ಮತ್ತು ತಣ್ಣನೆಯ ಗಾಳಿಯನ್ನು ಆಹ್ಲಾದಿಸುತ್ತಿದ್ದಂತೆಯೇ ಏದುಸಿರು ಬಿಟ್ಟುಕೊಂಡು ಬೆಟ್ಟ ಹತ್ತಿದ ಆಯಾಸವೆಲ್ಲವೂ ಕ್ಷಣ ಮಾತ್ರದಲ್ಲಿಯೇ ನಿವಾರಣೆಯಾಗುತ್ತದೆ ಎಂದರೂ ಅತಿಶಯವಲ್ಲ. ಶಂಕರಾಚಾರ್ಯ ದೇವಸ್ಥಾನವು ಮೂಲ ಜನಪ್ರಿಯ ಕಾಶ್ಮೀರಿ ವಾಸ್ತುಶಿಲ್ಪದ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಶಂಕರಾಚಾರ್ಯ ದೇವಾಲಯವು 20 ಅಡಿ ಎತ್ತರದ ಅಷ್ಟಭುಜಾಕೃತಿಯ ಬಂಡೆಯ ತಳಹದಿಯೊಂದಿಗೆ ಚೌಕಾಕಾರದಲ್ಲಿದೆ. ದೇವಾಲಯದ ಕಟ್ಟಡದ ವಿನ್ಯಾಸದಲ್ಲಿ ಕಂಡುಬರುವ ಶಿಖರ ಶೈಲಿಯು ಕುದುರೆಗಾಡಿ ಕಮಾನು ವ್ಯವಸ್ಥೆಯ ಆ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಅಷ್ಟಭುಜಾಕೃತಿಯ ಸ್ತಂಭಗಳು ಸಭಾಂಗಣದ ಚಾವಣಿಯನ್ನು ಬೆಂಬಲಿಸುತ್ತದೆ. ಗೋಡೆಗಳ ಅಗಲ ಸುಮಾರು 8 ಅಡಿಯಾಗಿದ್ದು ದೇವಾಲಯದ ನೆಲಮಾಳಿಗೆಯನ್ನು ಸಹ ಹೊಂದಿದೆ. ದೇವಾಲಯದ ಗರ್ಭಗುಡಿಗೆ ಸುಮಾರು 36 ಮೆಟ್ಟಿಲುಗಳಿದ್ದು ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಮಾಡಿರುವ ಈ ಮೆಟ್ಟಿಲುಗಳು ಬ್ರಹ್ಮಾಂಡವನ್ನು ರೂಪಿಸುವ 36 ಅಂಶಗಳನ್ನು ಪ್ರತಿನಿಧಿಸುತ್ತದೆ ಎನ್ನಲಾಗಿದೆ. ದೇವಾಲಯದ ಮುಂದೆಯೇ ನಮ್ಮ ಪಾದರಕ್ಷೆಗಳನ್ನು ಕಳಚಿ ಕಾಲು ತೆಗೆದುಕೊಂಡು ಗರ್ಭಗುಡಿಗೆ ಹೋಗಲು ತುಸು ಎತ್ತರದ ಮೆಟ್ಟಿಲುಗಳನ್ನು ಹತ್ತಿ ದೇವಾಲಯದ ಒಂದು ಸುತ್ತ ಪ್ರದಕ್ಷಿಣೆ ಹಾಕಿ ನಂತರ ದೇವಾಲಯದ ಗರ್ಭಗುಡಿ ಪ್ರವೇಶಿಸಿ ಸುಮಾರು 3ರಿಂದ 4 ಅಡಿಗಳಷ್ಟು ಎತ್ತರದ ಶಿವಲಿಂಗ ಅರ್ಥಾತ್ ಜ್ಯೇಷ್ಠೇಶ್ವರ ಇಲ್ಲವೇ ಜ್ಯೋತಿಶ್ವರನ್ನು ನೋಡುತ್ತಿದ್ದಂತೆಯೇ ನಮಗೆ ಅರಿವಿಲ್ಲದಂತೆಯೇ ಎರಡೂ ಕೈಗಳಿಂದಲೂ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡಿರುತ್ತೇವೆ. ಇನ್ನು ಉತ್ತರ ಭಾರತದ ಬಹುತೇಕ ದೇವಾಲಯದಂತೆಯೇ ಇಲ್ಲಿಯೂ ಸಹ ಭಕ್ತಾದಿಗಳೇ ನೇರವಾಗಿ ಶಿವನಿಗೆ ಅಭಿಷೇಕ ಇಲ್ಲವೇ ಶಿವನಿಗೆ ಗಂಧ ಪುಷ್ಪಮಾಲಿಕೆಗಳನ್ನು ಸಮರ್ಪಿಸಿ ಅಲ್ಲಿನ ಅರ್ಚಕರ ಕೈನಿಂದ ಹಣೆಗೆ ಗಂಧದ ತಿಲಕವನ್ನು ಇರಿಸಿಕೊಂಡು ಅಲ್ಲೇ ಇರುವ ಕಾಣಿಕೆ ಡಬ್ಬಿಗಳಿಗೆ ಯಥಾಶಕ್ತಿ ಕಾಣಿಕೆಯನ್ನು ಸಲ್ಲಿಸಿ ಗರ್ಭಗುಡಿಯಿಂದ ಹೊರಗೆ ಬರುತ್ತಿದ್ದಂತೆಯೇ ಮನಸ್ಸಿನಲ್ಲಿ ಏನನ್ನು ಸಾಧಿಸಿದಂತಹ ಅನುಭವವಾಗುತ್ತದೆ. ದೇವಾಲಯದ ಪಕ್ಕದಲ್ಲೇ ಶಂಕರಾಚಾರ್ಯರ ಗುಹೆ ಇದ್ದು ಇಲ್ಲಿಯೇ ಶಂಕರರು ತಪಸ್ಸು ಮಾಡಿ ಸೌಂದರ್ಯ ಲಹರಿಯನ್ನು ರಚಿಸಿದರೆಂದು ನಂಬಲಾಗಿದೆ. ಪ್ರಸ್ತುತವಾಗಿ ಈ ಗುಹೆಯಲ್ಲಿ ಶಂಕರಾಚಾರ್ಯರ ಭಾವಚಿತ್ರ ಮತ್ತು ಮಹಾಸರ್ಪವನ್ನು ಇಡಲಾಗಿದ್ದು, ದೇವಸ್ಥಾನದಿಂದ ಕೆಳಗೆ ಇಳಿದು ಬರುತ್ತಿದ್ದಂತೆಯೇ 60ರ ದಶಕದಲ್ಲಿ ದ್ವಾರಕಾಪುರಿಗಳ ಅಮೃತಹಸ್ತದಿಂದ ಸ್ಥಾಪಿಸಲ್ಪಟ್ಟ ನಯನ ಮನೋಹರ ಶ್ರೀ ಶಂಕರಾಚಾರ್ಯರ ಅಮೃತಶಿಲೆಯ ಪುತ್ಥಳಿಯನ್ನು ಕಾಣಬಹುದಾಗಿದೆ. ಈ ಶಿವನ ದೇವಾಲಯವು ಕಾಶ್ಮೀರದ ಕಣಿವೆಯಲ್ಲಿ ಅಳೆದುಳಿದಿರುವ ಕಾಶ್ಮೀರಿ ಪಂಡಿತರು ಮತ್ತಿತರೆ ಹಿಂದೂಗಳಿಗೆ ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಅಲ್ಲದೆ ಪ್ರತಿ ವರ್ಷವೂ ಪವಿತ್ರ ಅಮರನಾಥ ಯಾತ್ರೆಗೆ ಭೇಟಿ ನೀಡುವ ಬಹುತೇಕ ಯಾತ್ರಾರ್ಥಿಗಳು ಯಾತ್ರೆಯ ಮುಂಚೆಯೋ ಇಲ್ಲವೇ ಯಾತ್ರೆಯ ನಂತರ ಈ ಶಂಕರಾಚಾರ್ಯ ದೇವಾಲಯಕ್ಕೆ ಭೇಟಿ ನೀಡಿ ಶಿವನಿಗೆ ಹಾಲು, ಹಣ್ಣು, ಹೂವುಗಳನ್ನು ಅರ್ಪಿಸಿ ಕೃತಾರ್ಥರಾಗುತ್ತಾರೆ. ಯಾತ್ರೆಯ ಸಮಯದಲ್ಲಿ ಅಮಾವಾಸ್ಯೆಯ ಚಂದ್ರನ ಹಂತದಲ್ಲಿ ಶಿವನ ಪವಿತ್ರ ಗದೆಯನ್ನು ದೇವಾಲಯಕ್ಕೆ ತರುವ ಸಂಬಂಧಿತ ಸಂಪ್ರದಾಯವನ್ನು ಕೈಗೊಳ್ಳಲಾಗುತ್ತದೆ. ಶಿವರಾತ್ರಿ ಮತ್ತು ಶ್ರಾವಣ ಪೂರ್ಣಿಮಾ ಹಬ್ಬವನ್ನು ಈ ದೇವಾಲಯದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ಹಬ್ಬಗಳಿಗೆ 2-3 ದಿನಗಳ ಮುಂಚೆ ದೇವಾಲಯದ ಮುಕುಟದವರೆಗೂ ಬಗೆಬಗೆಯ ಬಣ್ಣದ ವಿದ್ಯುತ್ ಅಲಂಕಾರಗಳನ್ನು ಮಾಡಿದರೆ, ಇನ್ನು ದೇವಾಲಯದ ಆವರಣವಿಡೀ ತಳಿರು ತೋರಣಗಳಿಂದ ಮತ್ತು ವಿವಿಧ ಹೂವುಗಳಿಂದ ಅಲಂಕರಿಸುವುದು ನಿಜಕ್ಕೂ ನಯನ ಮನೋಹರವಾಗಿದೆ. ಬೆಟ್ಟವನ್ನು ಇಳಿದು ರಾತ್ರಿ ಕತ್ತಲಾದ ನಂತರ ಶ್ರೀನಗರದ ಪಟ್ಟಣದಿಂದ ಈ ವಿದ್ಯುದಾಲಂಕಾರವನ್ನು ನೋಡುವುದು ವರ್ಣಿಸುವುದಕ್ಕಿಂತಲೂ ಅನುಭವಿಸಿದರೆ ಮಹದಾನಂದ ಎಂದರೂ ತಪ್ಪಾಗದು. ಈ ದೇವಾಲಯ ಮತ್ತು ಅದರ ಅಕ್ಕಪಕ್ಕ ಭೂಮಿಯು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕವಾಗಿದ್ದು, ಭಾರತೀಯ ಪುರಾತತ್ವ ಸಮೀಕ್ಷೆ ಅಡಿಯಲ್ಲಿ ಕೇಂದ್ರೀಯವಾಗಿ ಸಂರಕ್ಷಿಸಲ್ಪಟ್ಟಿದ್ದು, 19ನೇ ಶತಮಾನದಿಂದಲೂ ಈ ದೇವಾಲಯವನ್ನು ಧರ್ಮಾರ್ಥ ಟ್ರಸ್ಟ್ ನಿರ್ವಹಿಸುತ್ತಿದ್ದು, ಪ್ರಸ್ತುತ ಕಾಶ್ಮೀರಿ ರಾಜಮನೆತನದ ಶ್ರೀ ಕರಣ್ ಸಿಂಗ್ ಏಕೈಕ ಅಧ್ಯಕ್ಷ ಟ್ರಸ್ಟಿಗಳಾಗಿದ್ದಾರೆ. ಇನ್ನು 1974ರಲ್ಲಿ ಅತ್ಯಂತ ಪ್ರಖ್ಯಾತವಾದ ಹಿಂದಿ ಚಲನಚಿತ್ರದ ಜೈ ಜೈ ಶಿವ ಶಂಕರ್ ಎನ್ನುವ ಹಾಡು ಇದೇ ದೇವಾಲಯದ ಆವರಣದಲ್ಲಿ ಚಿತ್ರೀಕರಣವಾಗಿದ್ದರೆ, ಇನ್ನು 2000 ಇಸ್ವಿಯಲ್ಲಿ ತೆರೆಗೆ ಬಂದ ಮಿಷನ್ ಕಾಶ್ಮೀರ್ ಮತ್ತು ಪ್ರಕಾರ ಚಿತ್ರದಲ್ಲಿಯೂ ಈ ದೇವಾಲಯವನ್ನು ಕಾಣಬಹುದಾಗಿದೆ. ಪ್ರಸ್ತುತ ಸರ್ಕಾರ 370ನೇ ವಿಧಿಯನ್ನು ರದ್ದುಪಡಿಸಿದ ನಂತರ ಕಾಶ್ಮೀರದ ಕಣಿವೆಯು ಅತ್ಯಂತ ಸುರಕ್ಷಿತವಾದ ಪ್ರದೇಶವಾಗಿದ್ದು, ಪ್ರವಾಸಿಗರು ಸುಲಭವಾಗಿ ಬಂದು ಹೋಗಬಹುದಾಗಿರುವ ಕಾರಣ ಸಮಯ ಮಾಡಿಕೊಂಡು ಈ ಕಾಶ್ಮೀರದ ಶ್ರೀನಗರದ ಶ್ರೀ ಶಂಕರಾಚಾರ್ಯ ದೇವಾಲಯಕ್ಕೆ ಭೇಟಿ ನೀಡಿ ಸ್ವಾಮಿ ಜ್ಯೇಷ್ಠೇಶ್ವರನ ದರ್ಶನ ಪಡೆದು ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತೀರಿ ತಾನೆ? enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?